ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ P U ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೆಂಟಕ್ಕೆ ಏನು ಅರ್ಜಿಯನ್ನು ಹಾಕಿದರು ನೋಡ್ಬೋದು. ಇಲ್ಲಿ ನವೆಂಬರ್ ನಾಲ್ಕು ಎರಡು ಸಾವಿರದ ಹದಿನೆಂಟು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಅಭ್ಯರ್ಥಿಗಳು ಎಲ್ಲ ವಿಷಯದಲ್ಲಿಯೂ ಎಷ್ಟೆಷ್ಟು ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದರು ಆ, ಮತ್ತು ಇದರಿಂದ ಏನಾಗ ಗೊತ್ತಾಗುತ್ತೆ ಅಂತಂದರೆ, ಈ ಅರ್ಜಿಯನ್ನು ಹಾಕಿದರೆ ನಮಗೆ ಎಷ್ಟು ಜನ ಕಾಂಪಿಟೇಟರ್ ಇದ್ದಾರೆ ಅಂತೇಳಿ ನಮಗೊಂದು ಅಂದಾಜು ಗೊತ್ತಾಗ್ತಾ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಕಾಮರ್ಸ್ ಸಬ್ಜೆಕ್ಟ್ ಇದೆ ಇಲ್ಲಿ. Okay, business study commerce commerce ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಅರ್ಜಿ ಹಾಕಿದರು ಅಂತಂದರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸಾವಿರದ ನಾಲ್ಕುನೂರ ಅರವತ್ತೈದು ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದರು. ಅಂದರೆ ನಾನು ಇವ್- ನನ್ನ ಕಾಂಪಿಟೇಟರ್ ಎಷ್ಟಿದ್ದಾರೆ ಅಂದರೆ ಇಷ್ಟು ಜನ ಕಾಂಪಿಟೇಟರ್ ಇದ್ದಾರೆ ಅಂತೇಳಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ನಾವು ಕೆಮಿಸ್ಟ್ರಿ ಸಬ್ಜೆಕ್ಟಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿದೆ ಕೆಮಿಸ್ಟ್ರಿ ಸಬ್ಜೆಕ್ಟ್. ಈ ಕೆಮಿಸ್ಟ್ರಿ ವಿಷಯವನ್ನು ನೋಡಬೇಕಾಗಿತ್ತು ಅಂದರೆ, ಕೆಮಿಸ್ಟ್ರಿ ಸಬ್ಜೆಕ್ಟಲ್ಲಿ ಟೋಟಲಿ ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಜನ ಅರ್ಜಿ ಹಾಕಿದರು. ಅದೇ ರೀತಿಯಾಗಿ ಎಕನಾಮಿಕ್ ಸಬ್ಜೆಕ್ಟ್. ಓಕೆ, ಈ ಎಕನಾಮಿಕ್ ಸಬ್ಜೆಕ್ಟಲ್ಲಿ ಟೋಟಲ್ ಎಷ್ಟು ಜನ ಹಾಕಿದರು ಅಂತಂದರೆ ಆರು ಸಾವಿರದ ನಾಲ್ಕುನೂರ ಎಂಬತ್ತಾರು ಆರು ಸಾವಿರದ ನಾಲ್ಕುನೂರ ಎಂಬತ್ತಾರು ಜನ ಅರ್ಜಿಯನ್ನು ಹಾಕಿ ಪರೀಕ್ಷೆಯನ್ನು ಬರೆದಿದ್ದಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎಜುಕೇಷನ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ, ಎಜುಕೇಷನ್ ಸಬ್ಜೆಕ್ಟು ಅದಕ್ಕೆ ಸಂಬಂಧಪಟ್ಟಂತೆ ಆ, ಸುಮಾರು ಮೂರು ಸಾವಿರದ ಒಂದುನೂರ ಎಂಬತ್ತೈದು ಜನ ಅರ್ಜಿಯನ್ನು ಹಾಕಿದರು. ಅದೇ ರೀತಿಯಾಗಿ ಇಂಗ್ಲೀಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಒಟ್ಟು ನಾಲ್ಕು ಸಾವಿರದ ಐದುನೂರ ಹತ್ತು ಜನ ಏನು ಮಾಡಿದ್ದಾರೆ, ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಜಿಯೋಗ್ರಫಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಯೋಗ್ರಫಿ ವಿಷಯದಲ್ಲಿ ಆ, ಐನೂರ ತೊಂಬತ್ನಾಲ್ಕು ಜನ ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿದ್ದು ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಿಂದಿ ವಿಷಯದಲ್ಲಿ ಎರಡು ಸಾವಿರದ ಎರಡುನೂರ ಎಪ್ಪತ್ತ್ಮೂರು ಜನ ಅರ್ಜಿಯನ್ನು ಹಾಕಿದರು. ಅದೇ ರೀತಿಯಾಗಿ ಹಿಸ್ಟ್ರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಿಸ್ಟ್ರಿ ವಿಷಯದಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೇಳು ಜನ ಅರ್ಜಿಯನ್ನು ಹಾಕಿದರು. ನೆಕ್ಸ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯದಲ್ಲಿ ಹದಿನೆಂಟು ಸಾವಿರದ ಎಂಟುನೂರ ಮೂವತ್ತಾರು ಜನ ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಲಾಜಿಕ್, ಇದು ಎರಡು ಸಾವಿರದ ಹದಿನೆಂಟರ ಒಂದು ಅತಿ ಕಡಿಮೆ ಜನ ಕಾಂಪೀಟ್ ಮಾಡಿದಂಥದ್ದು ಅಂತಂದರೆ ಲಾಜಿಕ್, ಬರೀ ಏಳು ಜನ ಮಾತ್ರ ಅರ್ಜಿಯನ್ನು ಹಾಕಿದರು. ನೆಕ್ಸ್ಟ್ ಬರುವಂಥದ್ದು ಅಂತಂದರೆ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೈದು ಜನ ಅರ್ಜಿಯನ್ನು ಹಾಕಿದರು. ಅದೇ ರೀತಿಯಾಗಿ ಫಿಸಿಕ್ಸಿಗೆ ಸಂಬಂಧಪಟ್ಟಂತೆ ಮೂರು ಸಾವಿರದ ಎರಡುನೂರ ಎಪ್ಪತ್ತು ಜನ ಏನು ಮಾಡಿದ್ದಾರೆ, ಅರ್ಜಿಯನ್ನು ಹಾಕಿದ್ದಾರೆ, ಹಾಕಿ ಎಕ್ಸಾಮನ್ನು ಬರೆದಂಥವ್ರದ್ದು. ಪೊಲಿಟಿಕಲ್ ಸೈನ್ಸಲ್ಲಿ ಐದು ಸಾವಿರದ ಮುನ್ನೂರ ಐದು ಸಾವಿರದ ಐನೂರ ಮೂವತ್ತೆರಡು ಜನ ಏನು ಮಾಡಿದ್ದಾರೆ, ಅರ್ಜಿಯನ್ನು ಹಾಕಿದ್ದಾರೆ. ಸೈಕಾಲಜಿಯಲ್ಲಿ ಸೈಕಾಲಜಿಯಲ್ಲಿ ತೊಂಬತ್ತ್ಮೂರು ಜನ ಏನು ಮಾಡಿದ್ದಾರೆ, ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿ ಸಂಸ್ಕೃತದಲ್ಲಿ ಒಂದುನೂರ ಐವತ್ತೊಂದು ಜನ ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಸೋಷಿಯಾಲಜಿಯಲ್ಲಿ ಸೋಷಿಯಾಲಜಿಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ಹತ್ತು ಜನ ಅರ್ಜಿಯನ್ನು ಹಾಕಿದ್ದಾರೆ.
ಅದೇ ರೀತಿಯಾಗಿ ಸ್ಟ್ಯಾಟಿಸ್ಟಿಕ್ಸ್ದಲ್ಲಿ ಇಪ್ಪತ್ತೊಂದು ಜನ ಅರ್ಜಿಯನ್ನು ಹಾಕಿದ್ದಾರೆ. ಅದೇ ರೀತಿಯಾಗಿ ಉರ್ದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾಲ್ಕುನೂರ ಐವತ್ತಾರು ಜನ ಏನು ಮಾಡಿದ್ದಾರೆ, ಅರ್ಜಿಯನ್ನು ಹಾಕಿದ್ದಾರೆ. ಅಂದರೆ ಈ ರೀತಿಯಾಗಿ ಇಲ್ಲಿ ಹೇಳಿರುವಂಥ ಮಾಹಿತಿ ಏನು ಅಂತಂದರೆ, ಯಾವ್ಯಾವ ವಿಷಯಕ್ಕೆ ಎಷ್ಟು ಜನ ಅರ್ಜಿಯನ್ನು ಹಾಕಿದರು, ಇಷ್ಟು ಜನ ಅಭ್ಯರ್ಥಿಗಳು ಮುಂದಿನ ಕಾಂಪಿಟೇಷನ್ದಲ್ಲಿ ಇರ್ತಾರೆ. ಉದಾಹರಣೆಗೆ ಉರ್ದುದಲ್ಲಿ ಐನೂರ ಐವತ್ತಾರು ಜನ ಅಂದರೆ ನನ್ನ ಕಾಂಪಿಟೇಟರ್ ಎಷ್ಟು ಜನ ಇದ್ದಾರೆ, ಐದುನೂರ ನಾಲ್ಕುನೂರ ಐವತ್ತಾರು ಪ್ಲಸ್ ಸಮಥಿಂಗ್ ಒಂದು ನೂರು ಜನ ಅಂತ ಇಟ್ಕೊಳ್ಳುವ. ಅಂದರೆ ಐದುನೂರ ಐವತ್ತಾರು ಜೊತೆ ಐವತ್ತಾರು ಅಭ್ಯರ್ಥಿಗಳೊಂದಿಗೆ ನಾನು ಫೈಟ್ ಮಾಡಬೇಕಂತೇಳಿ. ಹೀಗಾಗಿ ನಿಮ್ಮ ನಿಮ್ಮ ವಿಷಯ ಯಾವುದಿದೆ ಅದನ್ನು ವಿಷಯ ನೋಡಿಕೊಂಡು ಅಷ್ಟು ಜನ ಅರ್ಜಿ ಅಭ್ಯರ್ಥಿಗಳು ನನ್ನ ಕಾಂಪಿಟೇಟರ್ ಅಂತೇಳಿ ನೀವು ತಿಳಿದುಕೊಳ್ಳಬಹುದಾಗಿದೆ. Okay, thank you.